ಕಶ್ಯಪ ಮುನಿಗಳಿಂದ ಶಾಪಗ್ರಸ್ತನಾದಂಥ ಗರುಡ ಮಹಾವಿಷ್ಣುವಿಗಾಗಿ ಈ ಮರದ ಕೆಳಗೆ ತಪಸ್ಸಿಗೆ ಕುಳಿತ. ನಿಮಗೆ ದೇವಸ್ಥಾನದ ಹಿಂಭಾಗದಿಂದ ಈ ತರ ಒಂದು ವ್ಯೂ ಕಾಣಿಸುತ್ತೆ. ಅಲ್ಲಿ ಕಾಣ್ತಿರೋದು ಶಿವಗಂಗೆ ಬೆಟ್ಟ.
ಶ್ರೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ನಮಸ್ಕಾರ, ಶರಣ ಶರಣಾರ್ಥಿ, welcome back to my YouTube channel. ನಾವೀಗ ಆಧುನಿಕ ಜಗತ್ತಿನಲ್ಲಿದ್ದೀವಿ, ಅಂದ್ರೆ ಕಲಿಯುಗದಲ್ಲಿದ್ದೀವಿ. ಒಂದ್ ಸ್ಥಳದಿಂದ ಇನ್ನೊಂದ್ ಸ್ಥಳಕ್ಕೆ ಹೋಗ್ಬೇಕು ಅಂತಂದ್ರೆ ನಮ್ಮದೇ ಆದಂಥ ಓನ್ ವೆಹಿಕಲ್ಗಳಿದೆ, ಇಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತೀವಿ. ಹಾಗೆಯೇ ಹಿಂದೂ ಪುರಾಣಗಳ ಪ್ರಕಾರ ದೇವಾನುದೇವತೆಗಳಿಗೂ ತಮ್ಮದೇ ಆದಂಥ ವಾಹನಗಳಿದ್ವು. ಕೆಲವು ದೇವರುಗಳಿಗೆ ಪ್ರಾಣಿಗಳ ವಾಹನಗಳಾಗಿದ್ರೆ, ಇನ್ನು ಕೆಲವು ದೇವರುಗಳಿಗೆ ಪಕ್ಷಿಗಳ ವಾಹನಗಳಾಗಿದ್ವು. ಶಿವನಿಗೆ ನಂದಿ, ಗಣೇಶನಿಗೆ ಮೂಷಿಕ, ಸುಬ್ರಹ್ಮಣ್ಯ ಸ್ವಾಮಿಗೆ ನವಿಲು, ಪಾರ್ವತಿ ದೇವಿ ಸಿಂಹ, ಬ್ರಹ್ಮದೇವನಿಗೆ ಹಂಸ, ಇಂದ್ರನಿಗೆ ಐರಾವತ, ಮಹಾಲಕ್ಷ್ಮಿಗೆ ಗೂಬೆ, ಸೂರ್ಯದೇವನಿಗೆ ಕುದುರೆ, ಯಮನಿಗೆ ಕೋಣ, ಹೀಗೆ ಶನಿದೇವರಿಗೆ ಕಾಗೆ. ನಾನಿವತ್ತು ಬಂದಿರೋದು ಗರುಡ ಪಕ್ಷಿಯನ್ನ ಶಾಪ ವಿಮೋಚನೆಗೊಳಿಸಿ ತನ್ನ ರಥವನ್ನಾಗಿಸಿಕೊಂಡ ಮಹಾವಿಷ್ಣುವಿನ ಸನ್ನಿಧಾನಕ್ಕೆ ಬಂದಿದ್ದೀನಿ. ನಾನಿವತ್ತು ಬಂದಿರೋದು ನೆಲಮಂಗಲದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಮಹಿಮಾಪುರದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು. ಇದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ. ರಂಗನಾಥ ಸ್ವಾಮಿ ದೇವಸ್ಥಾನ ಬೆಟ್ಟದ ಮೇಲಿದೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಎರಡು ಮಾರ್ಗಗಳಿದೆ. ಈಗ ನಾನು ಹೋಗ್ತಿರೋದು ಒಂದನೇ ಮಾರ್ಗ, ಅಂದ್ರೆ ಮೆಟ್ಟಿಲುಗಳು ಹತ್ಕೊಂತ ಹೋಗ್ತಿದ್ದೀನಿ. ಸುಮಾರು ಮುನ್ನೂರ ಐವತ್ತು ಮೆಟ್ಟಿಲುಗಳಿದೆ ಈ ಮೇಲೆ ಹೋಗ್ಬೇಕು ಅಂತ ಅಂದ್ರೆ ದೇವಸ್ಥಾನಕ್ಕೆ. ಇನ್ನೊಂದು ಇಲ್ಲಿ ಕಾಣ್ತಿದೆಯಲ್ಲ, ಈ ದೇವಸ್ಥಾನದ ಬಲಭಾಗದಲ್ಲಿ ಒಂದು ರೋಡ್ ಇದೆ. ಸ್ವಲ್ಪ ಮುಂದೆ ಹೋದ್ರೆ ಆ ರೋಡ್ ಹತ್ರ ಹೋದ್ರೆ ನೀವು ಟಾಪ್ನಲ್ಲಿ ದೇವಸ್ಥಾನದ ಹತ್ತಿರ ಹೋಗ್ತೀರಾ. ಇದು ಮಹಿಮಾಪುರ ಊರು. ಇಲ್ಲಿ ನೀವು ಮೆಟ್ಲು ಹತ್ತುವಾಗ ನಿಮ್ಮ ಬಲಭಾಗದಲ್ಲಿ ಸಿಗೋದೇ ಆಂಜನೇಯ ದೇವಸ್ಥಾನ ಇದು. ನಾನು ಸಂಜೆ ಬಂದಿರೋದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು, ಹಾಗಾಗಿ ಹೊರಗಿಂತ್ರನೇ ವಿಡಿಯೋ ಮಾಡ್ತಿದ್ದೀನಿ. ಈ ದೇವಸ್ಥಾನ ನೀವು ಮೆಟ್ಲುಗಳು ಹತ್ಕೊಂಡು ಹೋಗೋಕ್ಕಿಂತ ಮುಂಚೆನೆ ಬಲಭಾಗದಲ್ಲಿ ಬರುತ್ತೆ. ಹಾಗೆ ಇದು ದೇವಸ್ಥಾನ ಮುಖ್ಯ ರಸ್ತೆಗೆ ಇದೆ, ಇದು ಆಂಜನೇಯ ದೇವಸ್ಥಾನ. ನಾನು ಮೆಟ್ಲುಗಳು ಹತ್ಕೊಂಡು ಈಗ ದೇವಸ್ಥಾನದ ಟಾಪಿಗೆ ಹೋಗ್ತಿದ್ದೀನಿ. ಮಹಿಮಾಪುರ ರಂಗಸ್ವಾಮಿ ದೇವಸ್ಥಾನಕ್ಕೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಅದೇನಪ್ಪಾ ಅಂದ್ರೆ, ನೀವು ಗರುಡ ಪುರಾಣ ಅಂತ ಕೇಳಿರ್ಬೋದು. ಗರುಡ ಪುರಾಣದಲ್ಲಿ ಕಶ್ಯಪ ಮುನಿಗಳು ಬರ್ತಾರೆ. ಕಶ್ಯಪ ಮುನಿಗಳ ಹೆಂಡತಿ ವಿನುತೆ. ಆ ವಿನುತೆಗೆ ಮಕ್ಕಳಾಗಿರಲ್ಲ. ಅವಳು ಏನ್ ಮಾಡ್ತಾಳೆ ಅಂದ್ರೆ ಸೂರ್ಯದೇವನಲ್ಲಿ ತಪಸ್ ಮಾಡ್ತಾಳೆ. ಸೂರ್ಯದೇವ ಏನ್ ಮಾಡ್ತಾನೆ, ಎರಡು ಮೊಟ್ಟೆಗಳನ್ನ ಅನುಗ್ರಹ ಮಾಡ್ತಾನೆ. ಆ ಮೊಟ್ಟೆಗಳನ್ನ ಪೋಷಣೆ ಮತ್ತೆ ಅವಳು ತನ್ನ ಕುಟೀರಕ್ಕೆ ತಂದು ಪೋಷಣೆ ಮಾಡಿ ಮಾಡ್ತಾಳೆ. ಹಾಗೆ ಸುಮಾರು ದಿನಗಳು ಕಳೆಯುತ್ತೆ. ಆ ಮೊಟ್ಟೆಯಲ್ಲಿ ಏನು ಬದಲಾವಣೆ ಆಗಲ್ಲ, ಗಾತ್ರ ತೂಕದಲ್ಲಿ ಅದರಲ್ಲೂ ಬದಲಾವಣೆ ಆಗಲ್ಲ. ಹಾಗೆ ಅವಳು ಕುತೂಹಲಕ್ಕೆ ಏನ್ ಮಾಡ್ಬಿಡ್ತಾಳೆ, ಒಂದ್ ಮೊಟ್ಟೆ ಹೊಡೆದು ಬಿಡ್ತಾಳೆ. ಆ ಮೊಟ್ಟೆಯನ್ನ ಹೊಡೆದಾಗ ಒಂದು ವಿಕಾರವಾದ ದೇಹ ಹೊರ ಬರುತ್ತೆ. ಅದಕ್ಕೆ ಶರೀರ ಮತ್ತೆ ಕೈ ತಲೆ ಅಷ್ಟೇ ಇರುತ್ತೆ, ಕಾಲಿರಲ್ಲ. ಆಗ ವಿನತೆ ಏನ್ ಮಾಡ್ತಾಳೆ, ಸೂರ್ಯದೇವನಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ಈ ತರದ ಮಗುವನ್ನು ನಾನು ಸಾಕ್ಲಿಕ್ಕೆ ಆಗುತ್ತಾ ಅಂತ ಕೇಳ್ತಾಳೆ. ಆಗ ಸೂರ್ಯದೇವ ಆ ಮಗುವನ್ನ ತನ್ನ ಸಾರಥಿಯನ್ನಾಗಿ ಇಟ್ಟುಕೊಂಡು ಅವನಿಗೆ ಅರುಣ ಅಂತ ಹೆಸರಿಡ್ತಾನೆ. ಸೂರ್ಯದೇವ ಇನ್ನೊಂದು ಮೊಟ್ಟೆಯನ್ನ ನೀನು ಅದನ್ನ ಪಾಲನೆ ಪೋಷಣೆ ಮಾಡು ಅಂತ ವಿನತೆ ಹೇಳ್ತಾನೆ. ಅದು ಜಗದ್ವಿಖ್ಯಾತಿ ಆಗುತ್ತೆ, ನಿನ್ನ ಹೆಸರನ್ನ ಉಳಿಸುತ್ತೆ ಅಂತ ಹೇಳ್ತಾನೆ. ಇನ್ನೇನ್ ದೇವಸ್ಥಾನದ ಹತ್ತಿರ ಬಂದಿದ್ದೀನಿ. ಆಲ್ರೆಡಿ ಸುಮಾರು ಮುನ್ನೂರು ಮೆಟ್ಲುಗಳ ಹತ್ತಿ ಬಂದಿದ್ದೀನಿ. ಇನ್ನೊಂದು ಐವತ್ತು ಮೆಟ್ಲುಗಳು ಹತ್ತಿದೆ ಅಂತ ಅಂದ್ರೆ ದೇವಸ್ಥಾನ ಸಿಗುತ್ತೆ ನನಗೆ. ಇನ್ನೊಂದು ಸ್ವಲ್ಪ ದೂರ ಇದೆ ನೋಡಿ. ಇನ್ನೊಂದು ಐದು ನಿಮಿಷದಲ್ಲಿ ದೇವಸ್ಥಾನದ ಒಳಾಂಗಣ ಹೋಗ್ತೀನಿ. ಈ ದೇವಸ್ಥಾನಕ್ಕೆ ಎರಡು ಬಾಗಿಲುಗಳು ಎಂಟ್ರೆನ್ಸ್ ಇದೆ, ಎಂಟ್ರಿ ಇದೆ. ಒಂದು ದೇವಸ್ಥಾನದ ಎಡಭಾಗ ಅಂದ್ರೆ ನಮಗೆ ಬಲಭಾಗ ಆಗುತ್ತೆ, ಇನ್ನೊಂದು ದೇವಸ್ಥಾನದ ಮುಂಭಾಗ. ನಾವು ದೇವಸ್ಥಾನದ ಎಡಭಾಗದಿಂದ ಒಳಗೆ ಹೋಗ್ತಿದ್ದೀನಿ. ಇದು ದೇವಸ್ಥಾನದ ಎಂಟ್ರೆನ್ಸ್. ಇದು ವಿಷ್ಣುವಿನ ಫೋಟೋ ಹಾಕಿದ್ದಾರೆ ನೋಡಿ, ಇದು ಸ್ಟ್ಯಾಚು ಇದೆ ಅಲ್ಲಿ. ಇದು ದೇವಸ್ಥಾನದ ಒಳಾಂಗಣ. ನಾನು ಇವತ್ತು ಬಂದಿರೋದು ಸಂಜೆ ಬಂದು ಬೇರೆ, ಇವತ್ತು ವಾರ್ಷಿಕೋತ್ಸವ ಇತ್ತಂತೆ ದೇವಸ್ಥಾನದ ವಾರ್ಷಿಕೋತ್ಸವ. ಸೊ ಹಾಗಾಗಿ ದೇವಸ್ಥಾನ ಎಲ್ಲ ಅಲಂಕಾರ ಮಾಡಿದ್ದಾರೆ ಹೂವಿನಲ್ಲಿ. ಇದು ಗೊತ್ತಲ್ಲ, ಧ್ವಜಸ್ತಂಭ ಅಂದ್ರೆ ದೀಪ ಹಾಕೋ ಸ್ತಂಭ ಇದು. ಇದು ದೇವಸ್ಥಾನದ ಮುಂಭಾಗ, ಇದು ನಿಮಗೆ ತೋರಿಸ್ತಿರೋದು ದೇವಸ್ಥಾನ ಮುಂಭಾಗದಿಂದ ಈ ತರ ಕಾಣಿಸುತ್ತೆ ದೇವಸ್ಥಾನ. ಇದು ಹೊಯ್ಸಳ ವಾಸ್ತುಶಿಲ್ಪ ಹೊಂದಿದ್ದು, ಹೊಯ್ಸಳ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನ ಅಂತ ಹೇಳ್ತಾರೆ. ಇದು ದೇವಸ್ಥಾನ. ಇನ್ನೇನ್ ದೇವಸ್ಥಾನದ ಒಳಗೆ ಹೋಗ್ತೀನಿ. ನಾನೀಗ ದೇವಸ್ಥಾನದ ಒಳಾಂಗಣದಲ್ಲಿದ್ದೀನಿ. ನಿಮ್ಮ ಎದುರಿಗೆ ಕಾಣ್ತಿರೋದೇ ಶ್ರೀ ಮಹಿಮಾ ರಂಗಸ್ವಾಮಿ. ಇದಕ್ಕೆ ಮಹಾವಿಷ್ಣು ಅಂತಾನೂ ಕರೀತಾರೆ. ಅಲ್ಲಿ ಕೆಳಗಿದೆಯಲ್ಲ ಅದು ಮೂಲ ವಿಗ್ರಹ ಅಂತ ಹೇಳಿದ್ರು ಅಲ್ಲಿರೋ ಪುರೋಹಿತರು. ಈ ದೇವಸ್ಥಾನ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಅಷ್ಟೇ ಓಪನ್ ಇರುತ್ತೆ. ಕಶ್ಯಪ ಮತ್ತೆ ವಿನುತೆಯ ಮಕ್ಕಳ ಬಗ್ಗೆ ನಿಮಗೆ ಕತೆ ಹೇಳ್ತಿದ್ದೆ. ಆ ಕತೆ ಹೇಳೋಕ್ಕಿಂತ ಮತ್ತೆ ಮುಂದುವರ್ಸೋಕ್ಕಿಂತ ಮುಂಚೆ ನೀವು ಇದನ್ನ ಇಲ್ಲಿರುವಂತ ಮೂರ್ತಿನ ನೋಡ್ಕೊಂಬನ್ನಿ, ವಿಗ್ರಹನ. ಇದು ಗರುಡ ಪಕ್ಷಿಯ ಮೂಲ ವಿಗ್ರಹ. ಇಲ್ಲಷ್ಟೇ ಇರೋದು ಕರ್ನಾಟಕದಲ್ಲಿ, ಬಿಟ್ರೆ ತಮಿಳ್ನಾಡಿನಲ್ಲಿ ಅಷ್ಟೇ ಇದೆ ಅಂತ ಪುರೋಹಿತರು ಹೇಳಿದ್ರು. ಇದು ನೋಡ್ಕೊಳ್ಳಿ, ಕತೆ ಮುಂದುವರಿಸ್ತೀನಿ. ಇನ್ನೊಂದು ಮೊಟ್ಟೆ ಇರುತ್ತಲ್ಲ, ಆ ಮೊಟ್ಟೆಯನ್ನ ವಿನುತೆ ಪಾಲನೆ ಪೋಷಣೆ ಮಾಡ್ತಿರ್ತಾಳೆ. ವರ್ಷಗಳ ಕಳೆದ ಮೇಲೆ ಒಂದು ಘೋರ ಅಮಾವಾಸ್ಯೆ ಕತ್ಲಲ್ಲಿ ಗರುಡ ಪಕ್ಷಿ ಮ ಮೊಟ್ಟೆಯಿಂದ ಹೊರ ಬರುತ್ತೆ. ಬಂದಿದ್ದೆ ತಡ, ನನಗೆ ಹಸಿವಾಗ್ತಿದೆ, ಆಹಾರ ಕೊಡು ಅಂತಂದು ವಿನುತೆಯನ್ನು ಪೀಡಿಸುತ್ತೆ. ಅವಳು ಏನಂತಾಳೆ ವಿನುತೆ, ಸರಿ ನಿನ್ನ ತಂದೆಯವರು ಕಾಡಿನಲ್ಲಿ ತಪಸ್ಸಿ ಕುಂತಿದ್ದಾರೆ, ಅವ್ರನ್ನ ಹೋಗಿ ಕೇಳು ಅಂತ ಆ ಪಕ್ಷಿ ಹೇಳ್ತಾಳೆ. ತಪಸ್ ಮಾಡ್ತಿದ್ದ ಕಶ್ಯಪ ಮುನಿಗಳ ಹತ್ತಲೇ ಆ ಪಕ್ಷಿ ಹೋಗುತ್ತೆ. ಹೋಗಿ ನನಗೆ ಆಹಾರ ಕೊಡು ಅಂತ ಅಂದು ತಪಸ್ನ ಭಂಗ ಮಾಡುತ್ತೆ.
ದೇವಸ್ಥಾನದ ಮುಂಭಾಗದಿಂತ್ರ ಈ ತರ ವ್ಯೂ ಕಾಣಿಸುತ್ತೆ ನಿಮಗೆ. ಅಲ್ಲಿ ಕಾಣಿಸ್ತಿರೋದೆಲ್ಲ ಬೆಂಗಳೂರು, ಹಾಗೆ ನೆಲಮಂಗಲ ಕಾಣಿಸುತ್ತೆ. ನೆಲಮಂಗಲ ಎನ್ ಎಚ್ ಫೋರ್ ನಿಂತ್ರ ಟೂ ಕಿಲೋಮೀಟರ್ ಒಳಗಾಗುತ್ತೆ ಈ ದೇವಸ್ಥಾನ ಅಷ್ಟೇ. ಕಶ್ಯಪ ಮುನಿಗಳಿಗೆ ಗೊತ್ತಿರಲ್ಲ ಗರುಡ ತನ್ನ ಮಗ ಅಂತ ಅಂದು, ತನ್ನ ತಪಸ್ಸಿಗೆ ಭಂಗವಾಯಿತು ಅಂತ ಅಂದು ಗರುಡನಿಗೆ ಶಾಪ ಕೊಟ್ಬಿಡ್ತಾರೆ, ನೀ ಭೂಲೋಕದಲ್ಲಿ ಮಾಂಸಾಹಾರ ಭಕ್ಷಣೆ ಮಾಡ್ಕೊಂತನ ತಿರುಗಾಡು ಅಂತ ಅಂದು. ಕಶ್ಯಪ ಮುನಿಗಳಿಂತ್ರ ಶಾಪಗ್ರಸ್ತನಾದ ಗರುಡ ಈ ಎಲಾಚಿ ಮರದ ಕೆಳಗೆ ವಿಷ್ಣುವನ್ನು ಸ್ಮರಣೆ ಮಾಡ್ತಾ ತಪಸ್ ಮಾಡ್ತಾನೆ. ಆಗ ಮಹಾವಿಷ್ಣು ಪ್ರತ್ಯಕ್ಷನಾಗಿ ಗರುಡನಿಗೆ ಶಾಪ ವಿಮೋಚನೆ ಮಾಡಿ ತನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಳ್ತಾನೆ ಅಂತ ಪುರಾಣಗಳು ಹೇಳುತ್ತೆ. ಗರುಡ ಸ್ವಾಮಿ ಇನ್ನೂ ವಿವಾಹ ಆಗಿಲ್ಲ, ಮಹಾವಿಷ್ಣುವಿನ ಸೇವೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ ಅಂತ ಅಲ್ಲಿರೋ ಪುರೋಹಿತರು ಹೇಳಿದ್ರು. ನೀವು ವಿಷ್ಣುವಿನ ದಶಾವತಾರ ಕೇಳಿರ್ತೀರ. ದಶಾವತಾರದ ರೂಪದಲ್ಲಿರುವಂತ ಇಲ್ಲಿ ವಿಗ್ರಹಗಳನ್ನ ದೇವಸ್ಥಾನದ ಸುತ್ತಲಿಗೂ ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ.
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ. ಶುಭಂ ಕರೋತಿ ಕಲ್ಯಾಣ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ಚ ಪಾರ್ವತಿ.
ದೇವಸ್ಥಾನದ ಹಿಂಭಾಗದಲ್ಲಿ ನಿಮಗೆ ಒಂದು ಒಳ್ಳೆ ಸನ್ಸೆಟ್ ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಶಿವಗಂಗೆ ಬೆಟ್ಟ. ಅದು ಇಲ್ಲಿಂತ್ರ ಶಿವಗಂಗೆ ಬೆಟ್ಟ, ಈ ಮಹಿಮಾಪುರದಿಂತ್ರ ಶಿವಗಂಗೆ ಬೆಟ್ಟ ಒಂದು ಫೈವ್ ಕಿಲೋಮೀಟರ್ ಆಗ್ಬೋದಷ್ಟೇ. ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಬೆಂಗಳೂರಿಂತ್ರ ಸುಮಾರು ನಲವತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗೆ ನೆಲಮಂಗಲದಿಂತ್ರ ಹದಿನೈದು ಕಿಲೋಮೀಟರ್ ಆಗುತ್ತೆ. ನೆಲಮಂಗಲದಿಂತ್ರ ಸ್ವಲ್ಪ ಹದಿನೈದು ಕಿಲೋಮೀಟರ್ ಮುಂದೆ ಬಂದ್ರೆ ನಿಮ್ಮ ಎಡಭಾಗದಲ್ಲಿ ಒಂದ್ ಎರಡು ಕಿಲೋಮೀಟರ್ ಒಳಗೆ ಈ ಮಹಿಮಾಪುರ ಸಿಗುತ್ತೆ ನಿಮಗೆ. ಇಷ್ಟೊತ್ತು ನಾನು ಕೊಟ್ಟಿದ್ದು ಮಾಹಿತಿ ಶ್ರೀ ಮಹಿಮಾಪುರದ ರಂಗನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ. ಮಹಿಮಾಪುರದ ಶ್ರೀ ರಂಗನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಕೃಷ್ಣಂ ವಂದೇ ಜಗದ್ಗುರುಂ. ಜೈ ಕರ್ನಾಟಕ, ಜೈ ಕನ್ನಡ.